ಒಂದಾನೊಂದು ಊರಿನಲ್ಲಿ ಓರ್ವ ರೈತನಿದ್ದ. ಸಂಸಾರಿಯಾಗಿದ್ದ. ಅವನ ಹೆಂಡತಿಯೂ ಕೂಸನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಅವನು ತನ್ನ ಮಗುವಿಗೆ ಆಟವಾಡಲೆಂದು ಒಂದು ಮುಂಗುಸಿಯ ಮರಿಯನ್ನು ತಂದಿದ್ದನು. ಕೂಸು ಮುಂಗುಸಿಯು ಬಹಳ ಪ್ರೀತಿಯಿಂದ ಆಟವಾಡುತ್ತಿದ್ದವು. ಒಂದು ದಿನ ಕೂಸಿನ ತಾಯಿಯು ಕೂಸನ್ನು ಮಲಗಿಸಿ ಬಿಂದಿಗೆ ತೆಗೆದುಕೊಂಡು ನೀರಿಗೆ ಹೊರಟು ಹೋದಳು. ಕೂಸು ತೊಟ್ಟಿಲಲ್ಲಿ ಹಾಯಾಗಿ ನಿದ್ರಿಸುತ್ತಿತ್ತು. ನದಿಯಿಂದ ಹೆಣ್ಣುಮಗಳು ನೀರು ತುಂಬಿಕೊಂಡು ಬಂದು ನೋಡುತ್ತಾಳೆ. ಬಾಗಿಲಲ್ಲಿ ಮುಂಗುಸಿಯ ಬಾಯಲ್ಲಿ ರಕ್ತ ಸೋರುತ್ತಿದೆ. ಅವಳು ತನ್ನ ಕೂಸನ್ನೇ ಮುಂಗುಸಿಯು ತಿಂದಿರುವುದೆಂದು ತಿಳಿದು ಬಿಂದಿಗೆಯನ್ನೇ ಮುಂಗುಸಿಯ ಮೇಲೆ ಎಸೆದು ಒಳಗೆ ಓಡಿ ಬಂದು ನೋಡುತ್ತಾಳೆ, ಕೂಸು ತೊಟ್ಟಿಲಲ್ಲಿ ಸುಮ್ಮನೆ ಮಲಗಿದೆ. ತೊಟ್ಟಿಲ ಕೆಳಗೆ ಒಂದು ದೊಡ್ಡ ಹಾವು ಸತ್ತು ಬಿದ್ದಿದೆ. ಅವಳಿಗೆ ಎಲ್ಲವೂ ಅರ್ಥವಾಯಿತು. ಹೊರಗೆ ಬಂದು ನೋಡುತ್ತಾಳೆ, ಬಿಂದಿಗೆ ಅದರ ಮೈಮೇಲೆ ಬಿದ್ದು ಮುಂಗುಸಿಯ ಪ್ರಾಣ ಹಾರಿಹೋಯಿತು. ಅವಳು ಬಹಳ ದುಃಖಿಸಿದಳು. ಮುಂಗುಸಿಯ ಪ್ರಾಣ ಬರಲಿಲ್ಲ. ನೀತಿ: ಅಪಘಾತಕ್ಕೆ ಅವಸರವೇ ಕಾರಣ ಎಂದು ವಿಚಾರ ಮಾಡದೆ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವುದು ಸರಿಯಲ್ಲ.